ಕೊಡಿ ಮೇಡಮ್ ದಯವಿಟ್ಟು ದುಡ್ಡು ಕೊಡಿ ನಾನು ಕೊಟ್ರ ದುಡ್ಡು ಕೊಡಿ ಅಮಿತ್ ಕೇಳಾ ಹೇಳ್ಸಿ ನಾನು ಬಿಡಲ್ಲ ಬಾ ನೀವು ದುಡ್ಡು ಕೊಡೋರು ನಮ್ಮ ನಮ್ಮ ಇಸ್ಕೊಂಡು ನಮ್ನೆ ವೀಡಿಯೋ ಮಾಡ್ಕೊಂಡ್ರೆ ನೀವು ಇನ್ನು ಯಾವ ಕಾಲದಲ್ಲಿ ಇದ್ದೀರಿ ಅಂತ ಕೇಳ್ತೀನಿ ದಾಳಿ ಅಮಿತ್ ದುಡ್ಡು ಕೊಟ್ಟಿದ್ದೀನಿ ಇಲ್ವಾ ಈಗ ಗೊತ್ತಾ ನೀವು ಬ್ಲಾಕ್ ಮೇಲ್ ಅಲ್ಲ ಮೇಡಮ್ ನನ್ನ ದುಡ್ಡು ನನಗೆ ಕೊಡಿ ಕೊಟ್ಟಿಲ್ಲ ಅಂದ್ರೆ ನಾನು ಬೇಡ ಅವ್ನು ಕೇಳೆ ಅಮಿತ್ ನಾನು ದುಡ್ಡು ಕೊಟ್ಟಿದ್ದೀನಿ ಇಲ್ವೇನಾ ಅಮಿತ್ ಎಷ್ಟು ಕೊಟ್ಟಿದ್ದೆ ದುಡ್ಡು ಕರೆಕ್ಟ್ ಆಗಲ್ಲ ಇಲ್ಲ ಇಲ್ಲ ಅಮಿತ್ ದುಡ್ಡು ಎಷ್ಟು ಕೊಟ್ಟಿದ್ದೆ ಹೇಳ ಮೇಡಮ್ ಅಮಿತ್ ಇಲ್ಲ ಇಲ್ಲ ಅಮಿತ್ ದುಡ್ಡು ದೊಡ್ಡ ಅಂತ ನಾನು ಹೇಳ್ಬಿಡ್ತೇನೆ ನಾನು ದುಡ್ಡು ಕೊಡಿ ಮೇಡಮ್ ನೀವು ನಾನ್ ನಾನ್ ಸುಮ್ನೆ ಬಿಡಲ್ಲ ನಾನ್ ಪ್ಲೀಸ್ ನಾನು ದುಡ್ಡು ಕೊಡಿ ಅಮಿತ್ ಕೊಟ್ಟಿನೇ ಇಲ್ವಾ ಸತ್ತೇಳು ಆ ಮತ್ತೆ ಅವ್ನ ಹೇಳ್ತೇಲ್ವಾ ಮೇಡಮ್ ಹದಿನೈದು ಸಾವಿರ ಕೊಡಿನ ನೀವು ಹದಿನೈದು ಸಾವಿರ ಕೊಡಿ ತೆಗಿರಿ ಬ್ಯಾಗ್ ಬ್ಯಾಗ್ ತೋರಿಸಿ ದುಡ್ಡು ಅಂತ ತೋರ್ಸಿ ಬ್ಯಾಗ್ ತೋರ್ಸಿ ತೆಗಿರಿ ಬ್ಯಾಗ್ ತೋರ್ಸೆ ಕೊಡಿ ಇಲ್ಲ ಕೊಡಿ ಬ್ಯಾಗ್ ಕೊಡಿ ಬ್ಯಾಗ್ ಕೊಡಿ ಆಯ್ತು ಬ್ಯಾಗ್ ತೋರ್ಸಿ ದುಡ್ಡು ಕೊಡಿ ನಾನ್ ಬಿಡಲ್ಲ ನಾನ್ ಸುಮ್ನೆ ಹೇಳ್ತಿರೋದಲ್ಲ ದುಡ್ಡು ಕೊಡಿ ಬೈಕ್ ಮಾಡಿ ನೀವ್ ದುಡ್ಡು ಕೊಡಿ ಮೇಡಮ್ ನಾನ್ ನೀವ್ ಪಂಚಾಯತಿ ನೀವು ದುಡ್ಡು ಕೊಡಿ ಅಲ್ಲ ಅಟ್ಯಾಕ್ ಏನಲ್ಲ ದುಡ್ಡು ಕೊಡಿ ಯಾಕೆ ದುಡ್ಡು ಇಸ್ಕೊಂಡಿಲ್ವಾ ಹದಿನೈದು ಸಾವಿರ ರೂಪಾಯಿ ಬೆಳಗ್ಗೆ ನಾನು ಇಲ್ಲ ಬಸ್ ಸ್ಟ್ಯಾಂಡ್ ಬನ್ನಿ ಎಲ್ಲರ್ಗ ಗೊತ್ತಲ್ಲ ನೀವು ಅಲ್ಲ ದುಡ್ಡು ಯಾಕೆ ಇಸ್ಕೊಂಡ್ರೆ ದುಡ್ಡು ಕೊಟ್ರಿ ನಿಂದ ಅಲ್ಲ ನಂದು ಕೇಳಿ ಅಮಿತನ ಬನ್ನಿ ಅಲ್ಲಿ ಬಸ್ ಸ್ಟಾಂಡ್ ಕೇಳಂದ ಎಲ್ಲಾರ ಅಮಿತ್ ಕೊಟ್ಟಿದ ಹದಿನೈದು ಸಾವಿರ ರೂಪಾಯಿ ನೀವ್ ಮಾಡಿ ಒಳ್ಳೆ ಸೀರೆ ನೀವು ದುಡ್ಡು ಕೊಡಿ ನಾನು ದುಡ್ಡು ಕೊಡಿ ನಾನು ಹೊಟ್ಟಿನ ಈಗ ಅಮಿತಿನ ಕೇಳಿ ಆಯ್ತು ಮೇಡಮ್ ರೀ ಅಮಿತಿನ ತುಂಬಿದ ಕೆರೆಗೆ ನೀವು ದುಡ್ಡು ಕೊಡಿ ನಾನು ಏನೇಮಾರ್ ಕೊಡಿ ಮೇಡಮ್ ರೇ ಆ ನಿಮ್ಗೆಲ್ಲ ನಾಚಿಕೆ ಆಗಲ್ವಾ ದುಡ್ಡು ಇಸ್ಕೊಂಡು ತುಂಬಿದ ಕೆರೆ ಬಂದು ನೋಡಿದ್ಯಾ ನೀನು ದುಡ್ಡು ಕೊಡಿ ಮೇಡಮ್ ನಾನ್ ನಿಜ್ ಬಸ್ ಹತ್ತಿರ ಬಿಡಲ್ಲ ಅಲ್ಲಿಗೆ ಬರ್ತೀನಿ ನೋಡೋಣ ಆಯ್ತು ಬ್ಯಾಗ್ ತೋರಿಸಿ ಮೇಡಮ್ ಬ್ಯಾಗ್ ತೋರಿಸಿ ಮೇಡಮ್ ದುಡ್ಡಿಲ್ಲ ಅಂತ ದುಡ್ಡಿಲ್ಲ ಅಂತ ಬ್ಯಾಗ್ ತೋರ್ಸಿ ಮೇಡಮ್ ಹಾ ಮತ್ತ ತೋರ್ಸು ಬ್ಯಾಗ್ ತಕೊಂಡು ನೀರ ತೋರ್ಸು ಹಾ ನೋಡ್ತೇವೆ ದುಡ್ಡು ಕೊಡಿ ನಂದ ಅಷ್ಟೇ ನಾನ್ ಬಿಡಕಲ್ಲ ನಾನು ದುಡ್ ಕೊಡಿ ನೀವು ನನ್ ದುಡ್ಡು ಕೊಡಿ ಅಮಿತ್ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ ಅಮಿತ್ ಅಮಿತ್ ಇನ್ ಕೇಳಿಸಿ ಅಮಿತ್ ನಿಮಗೆ ಕೊಟ್ಟಿಲ್ಲ ಅಂದ್ರೆ ಬೇಡ ನನ್ಗೆ ದುಡ್ಡು ಕೇಳಿ ಅಮಿತ್ ಕೇಳಿ ಕೇಳಿ ಮೇಡಮ್ ಅಮಿತನ ಕೇಳಿ ಮೇಡಮ್ ಅಡ್ರಸ್ ಕಂಡು ಯಾಕೆ ನೀವು ಕೊಟ್ರ ದುಡ್ಡನ್ನ ಕೊಡಿಲ್ಲ ಅಂದ್ರೆ ಇನ್ನಂಗೆ ನೀವು ದುಡ್ಡು ಇಸ್ಕೊಂಡು ನನಗೆ ಹೋಗ್ಬಿಟ್ರೆ ಹಂಗೇ ಕೊಡಿ ನಾನು ದುಡ್ಡು ಕೆಲಸ ಬೇಡ ಏನು ಬೇಡ ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ಅಲ್ಲಿ ಕೇಳಿ ಅಮಿತಿನ ಅವ್ನ್ ಕೊಟ್ಟಿಲ್ಲ ಅಂತ ಹೇಳ್ತೇವ್ರಿ ಅಮಿತ್ ನೀನ್ ದುಡ್ಡು ಕೊಟ್ಟಿಲ್ಲ ಅಂತ ನೀವು ಸರಿಯಾದ ಅಕ್ಕ ನೀವು ದುಡ್ಡು ಇಸ್ಕೊಂಡ್ ಮನೆಗೆ ಎದ್ಬಿಟ್ಟು ನೀವು ಸುಳ್ಳು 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 ಮಾಡ್ತೀನಿ ದುಡ್ಡು ಕೊಡಮ್ಮ ನೀನು ಇಸ್ಕೊಂಡ್ರ ದುಡ್ಡು ಕೊಡಮ್ಮ ನೀನ್ ಸಾಕು ನೀನ್ ದುಡ್ಡು ಕೊಡಮ್ಮ ಇಸ್ಕೊಂಡ್ರದ ಮೇಡಮ್ ದುಡ್ಡು ಕೊಡಿ ಮೇಡಮ್ ನೀನು ಮೊಬೈಲ್ ತೋರ್ಸಿ ಮೇಡಮ್ ದುಡ್ಡು ದುಡ್ಡೆಲ್ಲ ದುಡ್ಡು ತೋರಿಸಿ ಮೇಡಮ್